ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಪರಿಚಯಿಸುತ್ತಿರುವಂತಹ ಪುಸ್ತಕ ಅಪ್ಪಯ್ಯನ ಆಸ್ತಿಕತೆ. ಬರೆದವರು ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯರು. ಇದೊಂದು ಕನ್ನಡದಲ್ಲಿಯೇ ಅನನ್ಯವಾದ ಅಪರೂಪವಾದಂತಹ ಪುಸ್ತಕ. ಅದು ವಿಷಯದಿಂದಲೂ ಹೌದು, ಭಾಷೆಯಿಂದಲೂ ಹೌದು, ಬರೆದ ಕ್ರಮದಿಂದಲೂ ಹೌದು, ಮತ್ತು ಆ ಪುಸ್ತಕದಲ್ಲಿ ಬಂದ ಬದುಕಿನ ಅನನ್ಯವಾದ ವಿಶಿಷ್ಟವಾದಂತಹ ಕ್ರಮದಿಂದಲೂ ಹೌದು. ಆ ಕಾರಣದಿಂದ ಕನ್ನಡಿಗನೊಬ್ಬ ಇದನ್ನ ಓದಬೇಕಾದದ್ದು ಅವನ ಖುಷಿಗಾಗಿ, ಒಂದು ಭಾರತೀಯ ಪ್ರಜ್ಞೆಯ ಅದನ್ನು ಬೆಳೆಸಿಕೊಳ್ಳುವುದಕ್ಕಾಗಿ ಅಂತ ಹೇಳಿದರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ನಾವು ಈಗ ಇರುವಂತಹ ಸಂದರ್ಭದಲ್ಲಿ ಅದರ ಶೀರ್ಷಿಕೆಯೇ ಹೇಳುವ ಹಾಗೆ ಅಪ್ಪಯ್ಯನ ಆಸ್ತಿಕತೆ. ಆಸ್ತಿಕತೆ ಅಂದ್ರೆ ಏನು, ಅದು ಬೇಕೇ ಎನ್ನುವಂತಹ ಪ್ರಶ್ನೆಯೂ ನಮ್ಮ ಮುಂದಿದೆ. ಆಸ್ತಿಕತೆ ಇದ್ರೆ ಹೇಗಿರಬೇಕು ಎನ್ನುವ ಪ್ರಶ್ನೆಯೂ ಇದೆ. ಮತ್ತು ಈ ಆಸ್ತಿಕತೆಗೆ ಯಾವುದೆಲ್ಲ ಅಂಟಿಕೊಂಡಿದೆ ಅಂತ ಕೇಳಿದರೆ, ನಾವು ಭಾರತೀಯತೆಯನ್ನ ವೇದದಿಂದ ಪ್ರಾರಂಭ ಮಾಡ್ತೇವೆ. ಅಷ್ಟು ಹಿಂದೆ ಹೋಗ್ಬೇಕಾ? ವೇದದಲ್ಲಿರುವುದೆಲ್ಲ ಬ್ರಾಹ್ಮಣ್ಯ ಮತ್ತು ಅದು ಪುರೋಹಿತಶಾಹಿ ಎನ್ನುವಂಥ ಸಾಮಾನ್ಯವಾದ ಕಲ್ಪನೆಯನ್ನ ಬೇರೆ ಬೇರೆ ವಾದಗಳು ನಮ್ಮ ತಲೆಯಲ್ಲಿ ತುಂಬಿಟ್ಟಿದೆ. ಮತ್ತು ಅನೇಕರ ಆಚರಣೆಯೂ ಕೂಡ ನಮಗೆ ಆ ವಿಷಯದಲ್ಲಿ ಆತಂಕವನ್ನು ಒಡ್ಡುತ್ತವೆ. ಆದರೆ ಒಬ್ಬ ಶುದ್ಧ ಸನಾತನಿ ವೇದವನ್ನು ಹೇಗೆ ಗ್ರಹಿಸ್ತಾನೆ, ಅದರ ಸಂಗಡ ಸಹಜವಾದ ಬದುಕನ್ನು ಹೇಗೆ ನಡೆಸ್ಕೊಂಡು ಹೋಗ್ತಾನೆ, ಅದರಲ್ಲಿಯೂ ಬ್ರಾಹ್ಮಣನೊಬ್ಬ ಪುರೋಹಿತನೊಬ್ಬ ಈ ವೇದವನ್ನು ಮತ್ತು ತನ್ನ ಸುತ್ತಲಿರುವಂತಹ ಜನಪದವನ್ನು ಎರಡನ್ನೂ ಸೇರಿಸಿಕೊಂಡು ಹೇಗೆ ಚೆನ್ನಾಗಿ ಬದುಕಬಹುದು ಎನ್ನುವುದಕ್ಕೆ ಮಾದರಿಯಾಗಿ ಬದುಕಿದವರು ಸೂರ್ಯೋಪಾಧ್ಯಾಯರು. ಸೂರ್ಯನಾರಾಯಣ ಉಪಾಧ್ಯಾಯರು ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯರ ತಂದೆ. ಅವರು ವೃತ್ತಿಯಿಂದ ಪುರೋಹಿತರು ಮತ್ತು ಪ್ರವೃತ್ತಿಯಿಂದ ಅವರೊಬ್ಬ ಕವಿ ಕಲಾವಿದ. ಇವೆರಡು ಹೇಗೆ ಜೊತೆ ಜೊತೆಯಾಗಿ ಹೋಗುತ್ತವೆ ಅನ್ನೋದನ್ನು ನೋಡೋದಿದ್ರೆ ಅಪ್ಪಯ್ಯನ ಆಸ್ತಿಕತೆಯನ್ನ ಓದಬೇಕು. ಇಡೀ ಬದುಕಿನಲ್ಲಿ ಆಸ್ತಿ ಯಾವುದು ಅಂತ ಕೇಳಿದ್ರೆ ಕೊರ್ಗಿ ಸೂರ್ಯ ಉಪಾಧ್ಯಾಯರಿಗೆ ಅದು ಆಸ್ತಿಕತೆಯೇ ಆಸ್ತಿ. ಇದು ಹೇಗೆ ಸಾಧ್ಯ ಅಂದ್ರೆ, ನಿರಂತರವಾಗಿ ಬದುಕಿಗೆ ಒಂದು ಭರವಸೆಯಂತ ಇಲ್ಲದ ಒಡ ಓಡಾಟ.
ಸಿಕ್ಕ ಉದ್ಯೋಗಗಳನ್ನೆಲ್ಲ ಮಾಡ್ತಾ, ಸಂಗಡ ಪೌರೋಹಿತ್ಯವನ್ನೂ ಮಾಡ್ತಾ, ಅವಕಾಶ ಸಿಕ್ಕಿದಾಗಲೆಲ್ಲ ಯಕ್ಷಗಾನದ ಕಾವ್ಯವನ್ನು ಬರೆಯುತ್ತಾ, ಯಾರೋ ಕೇಳಿದ ಭಕ್ತಿಗೀತೆಗಳನ್ನ ಬರ್ಕೊಡ್ತಾ, ಈ ರೀತಿ ಎಲ್ಲರ ಪ್ರೀತಿಯನ್ನು ಗಳಿಸ್ತಾ ಬದುಕನ್ನ ಪ್ರತಿನಿತ್ಯವೂ ಕೂಡ ಇವತ್ತಿನದ್ದು ಇವತ್ತಿನದ್ದಕ್ಕೆ, ಇಂದಿಂಗೆ ಇಂದು ನಾಳಿಂಗೆ ನಾಳೆ ಎನ್ನುವ ರೀತಿಯಲ್ಲಿ ಬದುಕಿದಂತಹ ಒಬ್ಬ ಶರಣನ ಕಥೆಯನ್ನ ಓದೋದಿದೆಯಲ್ಲ, ಅದು ನಮ್ಮ ಸಾಧಾರಣ ಭಾಷೆಯಲ್ಲಿ ಹೇಳೋದಿದ್ರೆ ಒಂದು ಪುಣ್ಯ ಕಥೆ ಅಂತ ಕೂಡ ಓದಿಬಿಡಬಹುದು. ಅಷ್ಟು ರೀತಿಯ ಸೌಂದರ್ಯ ಆ ಕಥೆಗಿದೆ. ಬದುಕಿನ ಕಷ್ಟಗಳೆಲ್ಲ ಹೇಗೆ ಬರ್ತವೆ ಮತ್ತು ಆ ಕಷ್ಟಗಳನ್ನ ಕಳೆಯುವುದಕ್ಕೆ ಒಂದು ಪ್ರವೃತ್ತಿ, ಹವ್ಯಾಸ ಹೇಗೆ ಒದಗಿ ಬರ್ತದೆ ಅನ್ನೋದಕ್ಕೆ ಕೂಡ ಅಪ್ಪಯ್ಯನ ಆಸ್ತಿಕತೆ ನಮಗೆ ಮಾರ್ಗದರ್ಶನ ನೀಡುವಷ್ಟು ಅದು ಗಟ್ಟಿಯಾಗಿದೆ. ಹಾಗಾಗಿ ಭಾರತದ ಸನಾತನ ಶ್ರದ್ಧೆ, ಜೀವನೋತ್ಸಾಹ, ಕಾವ್ಯಾಸಕ್ತಿ, ವೈರಾಗ್ಯ, ವಿವೇಕಗಳನ್ನು ಚಿತ್ರಿಸಿದ ಅನನ್ಯವಾದಂತಹ ಕೃತಿಯನ್ನು ಪರಿಚಯಿಸುವಾಗ ಇದರ ಕಾಲ ಯಾವುದು? ಸುಮಾರು ಹತ್ತೊಂಬತ್ತು ನೂರ ಹತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೈದರವರೆಗಿನ ಕಥೆ ಅದರಲ್ಲಿ ಬರ್ತದೆ. ಮತ್ತು ಪರಿಸರ ಯಾವುದು ಅಂತ ಕೇಳಿದ್ರೆ ಬಹುಮಟ್ಟಿಗೆ ಇವತ್ತಿನ ಕುಂದಾಪುರ ತಾಲೂಕಿನ ಆಚೀಚೆ, ಒಂದಷ್ಟು ಕಾಲ ಸ್ವಲ್ಪ ಹೊರಗಡೆ ಶರಾವತಿ ತೀರಕ್ಕೆ ಹೋಗಿ ಬರ್ತದೆ ಅನ್ನೋದು ಬಿಟ್ರೆ ಆ ಭಾಗದಲ್ಲಿಯೇ ಇಡಿಯಾಗಿ ಸೂರ್ಯನಾರಾಯಣ ಉಪಾಧ್ಯಾಯರ ಬದುಕು ಬೆಳೆದು ಬಂದಿದೆ. ಕಾಲ, ಪರಿಸರ, ಪರಿಸ್ಥಿತಿ, ಸಮಾಜ ಮತ್ತು ವ್ಯಕ್ತಿ ಇವಿಷ್ಟು ಕೂಡ ಅಷ್ಟು ಚೆನ್ನಾಗಿ ಎಲ್ಲ ಕಡೆ ಒದಗಿ ಬರುತ್ತಾ ಇರೋದರಿಂದ ಒಂದು ಮಹಾಕಾವ್ಯಕ್ಕೆ ಇಂತಿಂಥ ಲಕ್ಷಣಗಳು ಇರಬೇಕು ಅಂತ ಹೇಳ್ತೀವಲ್ಲ, ಹಾಗೆ ಸಣ್ಣ ಸಣ್ಣ ವಿವರಗಳನ್ನು ಕೂಡ ನೀಡ್ತಾ ಆ ಕಾಲವನ್ನು, ಪರಿಸ್ಥಿತಿಯನ್ನು, ಪರಿಸರವನ್ನು ನಮ್ಮೆದುರು ತಂದಿಡ್ತಾರೆ ಶಂಕರನಾರಾಯಣ ಉಪಾಧ್ಯಾಯರು. ಅವರ ಭಾಷೆ ಹೇಗಿದೆ ಮತ್ತು ಆ ಪರಿಸರ ಪರಿಸ್ಥಿತಿಯನ್ನ ವಿವರಿಸುವಂತಹ ಕ್ರಮ ಹೇಗಿದೆ ಅಂತ ಒಂದು ಉದಾಹರಣೆಯನ್ನ ನಾನು ನೀಡ್ತೇನೆ. ಸೂರ್ಯನ ತಾಪದ ತಾಪತ್ರಯವಿರಲಿಲ್ಲ. ಕಾರ್ ತಿಂಗಳು ಅದಾಗಲೇ ಆರಂಭವಾಗಿ ಹಳ್ಳ, ತೋಡು, ಹೊಳೆಸಾಲುಗಳು ನೀರ್ದುಂಬಿಕೊಳ್ಳುತ್ತಿದ್ದವು. ಸೂರ್ಯನ ಮೋಡದ ಕೊಡೆಯನ್ನು ಹಿಡಿದೇ ಬಾನಗುಂಟ ವಗ್ಗಾಲಿ ರಥದಲ್ಲಿ ಸಂಚರಣ ರಥನಾಗಿದ್ದ. ಮೇಘೈರ್ಮೇದುರ ಮಂಬರಂ, ಅಲ್ಲೊಮ್ಮೆ ಇಲ್ಲೊಮ್ಮೆ ಮರೆತು ಬರುವ ನೆಂಟನಂತೆ ಮಳೆ ಹುಯ್ದು ಹೋಗುತ್ತಿತ್ತು. ಹೀಗೆ ತೋರಿ ಹಾಗೆ ಮರೆಯಾಗುತ್ತಿತ್ತು. ಕೊರ್ಗಿಯಿಂದ ಬಡಗು ದಿಕ್ಕಾಗಿ ಉಪಾದ್ರ ಪಯಣ ಜಾರಿಯಲ್ಲಿತ್ತು. ಈ ರೀತಿಯ ಭಾಷೆ ನಮಗೆ ಆ ಕಾಲದಲ್ಲಿ ಹೇಗೆ ಕಾರ್ಗಾಲ ಇತ್ತು, ದಾರಿ ಹೇಗಿತ್ತು ಎಲ್ಲವನ್ನೂ ಹೇಳುವಂಥದ್ದು, ಬಿಸಿಲು ತಂಪು ಎಲ್ಲವನ್ನೂ ವಿವರಿಸಿ ಬಿಡ್ತದೆ. ಇದಕ್ಕೆ ಅಸ್ತುಂಕಾರ ಅನ್ನುವ ಶೀರ್ಷಿಕೆಯಲ್ಲಿ ಮುಂದುಡಿಯನ್ನು ಬರೆದವರು ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು. ಶತಾವಧಾನಿ ಡಾಕ್ಟರ್ ಗಣೇಶರು ಬರೀತಾರೆ, ಅಪ್ಪಯ್ಯನ ಆಸ್ತಿಕತೆ ಮೇಲ್ನೋಟಕ್ಕೊಂದು ವ್ಯಕ್ತಿ ಜೀವನ ಕಥನವಾದರೂ ಇದರಲ್ಲಿ ಕವಿತೆ, ಹರಟೆ, ಪ್ರಬಂಧ, ರೂಪಕ, ಕಾದಂಬರಿಗಳಂಥ ಹಲವಾರು ಸಾಹಿತ್ಯ ಪ್ರಕಾರಗಳ ರೂಪ ರೇಖೆಗಳು ವ್ಯಭಿಚಾರ ಭಾವಗಳಾಗಿ ಸುಳಿದಾಡುತ್ತವೆ. ಮುಖ್ಯವಾಗಿ ಇಲ್ಲಿರುವುದು ನಾಟಕದ ನಿರೂಪಣೆ, ನಾಟಕೀಯ ನಿರೂಪಣೆ. ವಿಶೇಷತಃ ಯಕ್ಷಗಾನ ತಾಳಮದ್ದಲೆಗಳ ಪೀಠಿಕೆ, ಸಂವಾದಗಳ ಶೈಲಿ ದಟ್ಟವಾಗಿ ತೋರಿಕೊಳ್ಳುವುದು ಆಕಸ್ಮಿಕವೇನಲ್ಲ. ಇದು ಕೊರ್ಗಿಯವರ ಜಾಯಮಾನ ಅಂತ. ಕೃತಿಗೆ ಈ ಶೈಲಿಯೇ ಯಾಕೆ ಬೇಕು ಅಂತ ಕೇಳಿದರೆ, ಸೂರ್ಯುಪಾದ್ರು ಬದುಕಿದ ರೀತಿ ಹಾಗಿದೆ. ಅವರು ಯಾವ ಕಷ್ಟದಲ್ಲಿರಲಿ, ಯಾವ ಸಮಸ್ಯೆಯಲ್ಲಿರಲಿ, ಯಾವ ಸಂತೋಷದಲ್ಲಿರಲಿ, ಆ ಲಹರಿಗೆಲ್ಲ ಒದಗಿ ಬಂದಿರುವುದು ಯಕ್ಷಗಾನದ ಬೇರೆ ಬೇರೆ ಪಾತ್ರಗಳು, ಸಂದರ್ಭಗಳು ಮತ್ತು ಪದ್ಯಗಳು. ಅವರು ರಾತ್ರಿ ಕೂಡ ಅದೇ ಧ್ಯಾನದಲ್ಲಿ ಮಲಗಿದರೆ ಕತ್ತಲೆಯಲ್ಲಿಯೇ ಹೊಳೆದ ಒಂದು ಶಬ್ದವನ್ನು ಬರೆಯುವುದಕ್ಕೆ ತನ್ನ ತಲೆದಿಂಬಿನ ಪಕ್ಕದಲ್ಲಿ ಪಾಟಿಯನ್ನಿಟ್ಟುಕೊಂಡು ಅದನ್ನು ಹೇಗೆ ಬರೀತಾ ಇದ್ರು, ಮತ್ತೆ ಎಚ್ಚರವಾದಾಗಲೂ ಕೂಡ ಆ ಶಬ್ದವನ್ನು ಹೊಂದಿಸುವುದಕ್ಕೆ, ಬೆಳಕಿಲ್ಲದೆ ಬರೆಯುವುದಕ್ಕೆ ಬೇಕಾದ ತಂತ್ರವನ್ನು ಹೇಗೆ ರೂಢಿಸಿಕೊಂಡಿದ್ದರು ಎನ್ನುವುದನ್ನು ಕೂಡ ನಾವು ಓದಿದರೆ ನಮಗೆ ಗೊತ್ತಾಗುತ್ತದೆ. ಅಂತಹದ್ದೊಂದು ಕಾವ್ಯಪ್ರೇಮಿಯ ಬದುಕನ್ನು ಚಿತ್ರಿಸುವಾಗ ಮತ್ತೆ ನಿರಂತರವಾಗಿ ಯಕ್ಷಗಾನದಲ್ಲಿಯೇ ಹೊಕ್ಕು ತನ್ನ ಅಂತರಂಗವನ್ನೆಲ್ಲ ತೋಡಿಕೊಳ್ಳುವ ರೀತಿ ಇದೆಯಲ್ಲ, ಅದರಲ್ಲಿಯೂ ಕೂಡ ಅದು ಯಾಕೆ ಬೇಕಿತ್ತು ಅನ್ನೋದನ್ನ ಶಂಕರನಾರಾಯಣ ಉಪಾಧ್ಯಾಯರು ಬರೆಯುವ ರೀತಿಯಲ್ಲೇ ನೋಡೋಣ. ಬೇಸಾಯ, ಪೌರೋಹಿತ್ಯ, ಚೀಟುಬೂದಿ, ಕವಡೆ, ಪಂಚಾಂಗ, ಹೆಂಡತಿ ಕಲ್ಯಾಣಿಯ ಕಟಿಪಿಟಿ, ಮಗಳು ಕಾವೇರಿಯ ನಿಗ, ಇವೆಲ್ಲ ಬಹಿರುಪಾಧಿಗಳ ಭಾರವನ್ನು ಉಪಾದ್ರು ಹಗುರಗೊಳಿಸಿಕೊಳ್ಳುತ್ತಿದ್ದುದು, ಸ್ವಾಂತರಂಗದ ಸ್ವಾಂತನವನ್ನು ಕಂಡುಕೊಳ್ಳುತ್ತಿದ್ದುದು ಕಲೆಯ ಮೂಲಕ. ಅದು ಸಾಹಿತ್ಯವೋ, ತಾಳಮದ್ದಲೆಯೋ, ಯಕ್ಷಗಾನವೋ, ಆ ಕಾಲಗರ್ಭವನ್ನು ಹೊಕ್ಕರೆಂದರೆ ಯಾವ ಈತಿಬಾಧೆಗಳೂ ಇವರನ್ನು ಪೀಡಿಸುತ್ತಿರಲಿಲ್ಲ. ಚಿತ್ತಕ್ಷಾಲ ಕ್ಷಾಲನಕ್ಕೆ ಕಲೌಷಧವೇ ಹೊರಗಿಂಡಿ. ಯಾವ ಆಹಾರ್ಯ ತಾಲೀಮುಗಳ ಹಂಗಿಲ್ಲದೆ ಕುಳಿತಲ್ಲೇ ನಿಸೂರಾಗಿ ನಿರ್ವಹಿಸಬಹುದಾದ ಪ್ರಕಾರ ಎಂದರೆ ತಾಳಮದ್ದಲೆ. ಇಲ್ಲಿ ನೋಡಿ, ನಾವು ಔಟ್ಲೆಟ್ ಅಂತ ಬಳಸುವುದಕ್ಕೆ ಹೊರಗಿಂಡಿ ಎನ್ನುವಂತಹ ಒಂದು ಒಳ್ಳೆಯ ಕನ್ನಡ ಶಬ್ದವನ್ನು ಕೊಟ್ಟಿದ್ದಾರೆ. ಪುಸ್ತಕದುದ್ದಕ್ಕೂ ಇಂಥ ಅನೇಕ ಶಬ್ದಗಳನ್ನು ಅವರು ಟಂಕಿಸಿ ನಮಗೆ ನೀಡಿದ್ದಾರೆ. ಬಹಳ ಮೂಲತಃ ನಾವು ಅಂದುಕೊಳ್ಳುವುದು ವೈದಿಕರ ಕಥೆ ಬರ್ತದೆ ಅಂತಂದ್ರೆ ಶಾಸ್ತ್ರ ಜಡರು ಅಂತ. ಆದರೆ ಇಲ್ಲಿ ಬರುವ ಅತ್ಯಂತ ಶಾಸ್ತ್ರದ ಕುರಿತಾದ ಚರ್ಚೆ ಕೂಡ ಎಷ್ಟು ಮಹತ್ವದ್ದು ಅನ್ನುವುದನ್ನ ಓದಿ ಹೇಳಬೇಕು. ಯಾಕೆಂದ್ರೆ ನಮ್ಮ ಎಲ್ಲರ ಎದುರು ಇರುವಂತಹ ಅನೇಕ ಪ್ರಶ್ನೆಗಳಿಗೆ ಇಲ್ಲೊಂದು ಉತ್ತರವಿದೆ. ಅತ್ಯಂತ ಮಾನವೀಯವಾದ ಸಂದರ್ಭವೂ ಇದೆ. ಅದು ಹೇಗೆ ಅಂತಂದ್ರೆ, ಒಬ್ಬಳ ಗಂಡ ತೀರಿಕೊಂಡಿದ್ದಾನೆ, ಅವಳಿಗೆ ಕೇಶಮುಂಡನ ಮಾಡಿಸಬೇಕು, ವೈಧವ್ಯ ದೀಕ್ಷೆಯನ್ನು ಕೊಡಿಸಬೇಕು ಎನ್ನುವ ಸಂದರ್ಭದಲ್ಲಿ ವೈದಿಕರಾದಂಥ ಬಿರ್ತಿ ರಾಮಚಂದ್ರ ಶಾಸ್ತ್ರಿಗಳ ಆಡುವ ಮಾತು ಹಾಗಿದೆ. ಆ ಒಂದು ಸಂದರ್ಭವನ್ನ ಅಲ್ಲಿಂದಲೇ ತೆಗೆದು ಓದ್ತಾ ಇದ್ದೇನೆ. ವಿಧಿ ವೈಕಟ್ಯ ಎಂಥದು! ಕಂಚಾರ್ತಿಯ ವಧು ಜಲಜಾಕ್ಷಿ ಇನ್ನು ಹನ್ನೆರಡರ ಹುಡುಗಿ. ಗಂಡು ಅಂದರೇನೆಂದೇ ತಿಳಿಯದ ವಯಸ್ಸಿಗೆ ಗಂಡ ಎಂಬ ಶಬ್ದವಾದರೂ ಅರ್ಥವಾಗುವುದು ಹೇಗೆ? ಮದುವೆ ಅಂತ ಒಂದು ಸಂಸ್ಕಾರವಾಗಿ ತವರನ್ನು ತೊರೆಯುವ ಮುನ್ನವೇ ಪರಿಚಯವೂ ಇಲ್ಲದ ಪತಿ ಎಂಬ ಪದಾರ್ಥ ಪ್ರೇತವಾಯಿತು. ಕೆಟ್ಟ ಕಟ್ಟಳೆಯ ಚಿತ್ತೋದ್ವೇದಕ ನಿರಗ್ನಿಚಿತೆಯಲ್ಲಿ ಆ ಅಬೋಧ ಮುಗ್ಧ ಬಾಲೆ ಉರಿದು ಹುರಿದು ಹೋದಳು. ಪರಿಸ್ಥಿತಿಯನ್ನು ಹೀಗೆ ಹೇಳಿದ ಮರುವಾಕ್ಯದಲ್ಲಿಯೇ ಅದರ ವಿಮರ್ಶೆಯನ್ನು ಮಾಡುತ್ತಾರೆ. ಎರಡೂ ಮನೆತನದವರು ಜಾತಕ ಪ್ರಶ್ನೆಗಳಲ್ಲಿ ಲೋಕೋತ್ತರ ಖ್ಯಾತಿ ಇದ್ದವರು. ಎಲ್ಲ ಜಾತಕ ಶೋಧಕರ ಕಣ್ಣನ್ನು ವಿಧಿ ಯಾಮಾರಿಸಿ ಬಿಟ್ಟಿದೆ. ಗಂಡನ ಮನೆ ಕತೆ ಅಂತಿರಲಿ, ಗಂಡನ ಮನೆಯ ದಿಕ್ಕೂ ಗೊತ್ತಿರದ ವಧು ಒಬ್ಬಳನ್ನು ವಿಧವೆ ಎಂದಿತು ನಿಯಮ ನಿಗಲ ನಿಬದ್ಧವಾದ ಸಮಾಜ. ಹೀಗೆ ಸಂಸ್ಕೃತ ಮತ್ತು ಕನ್ನಡಗಳ ಆ ಬಹಳ ಸುಂದರ ಜೋಡಣೆ ಇದೆ. ನಿಯಮವೆಂಬ ಶೃಂಖಲೆಯಿಂದ ಬಿಗಿಯಲ್ಪಟ್ಟ ಸಮಾಜ ಎನ್ನುವುದಕ್ಕೆ ನಿಯಮ ನಿಗಲ ನಿಬದ್ಧವಾದ ಸಮಾಜ ಅಂತ ಹೇಳ್ತಾರೆ. ಗತಿಹೀನಳಾದ ಆ ಸತಿಯು ಮೈನೆರೆವರೆಗೆ ಕಾದು ನೀನು ಋತುಮತಿ ಅಂತ ಅಂತಃ ಪ್ರಕೃತಿ ಘೋಷಿಸಿದಾಗ ಜಲಜಾಕ್ಷಿಯ ಬಾಳ್ದಲೆಯ ಮೇಲೆ ಬಾಳು ಅಂದರೆ ಕ್ಷೌರಿಕನ ಕತ್ತಿ ಹರಿದಾಡಿತು. ಇಲ್ಲೆಲ್ಲ ಭಾಷೆ ತೊಡಕೆನಿಸಿದರೂ ಭಾವ ಓದುಗನ ಅಂತರಂಗವನ್ನು ಕಲಕಿ ಬಿಡುತ್ತದೆ. ಆದರೆ ಇದು ವೇದವಿಧಿಯಲ್ಲ ಎನ್ನುವ ವಿವರಣೆಯೂ ಈ ಕಥೆಯಲ್ಲಿ ಬರುತ್ತದೆ. ಗಂಡ ಸತ್ತ ಹೆಣ್ಣಿನ ತಲೆಬೋಳಿಸಿ ವಿರೂಪ ಮಾಡುವ ವಿಕೃತಿ ಧರ್ಮಶಾಸ್ತ್ರದ ವಿಧಿಯೆಂದೇ ನಂಬಿಕೊಂಡಿರುವ ಬ್ರಾಹ್ಮಣ ವಲಯದಲ್ಲಿ ವೇದ, ಶಾಸ್ತ್ರ, ಪುರಾಣಗಳಲ್ಲಿರುವ ಸಂಗತಿಗಳನ್ನು ಓದಿ ಸರಿಯಾದ ಅರ್ಥವನ್ನು ಗ್ರಹಿಸಿದ ಬಿರ್ತಿ ರಾಮಚಂದ್ರ ಶಾಸ್ತ್ರಿಗಳು ಸೂರ್ಯುಪಾದ್ರಿಗೆ ಹೇಳಿದ ಮಾತು ಉಲ್ಲೇಖನೀಯ. ವಿಧವೆಯರಿಗೆ ಕೇಶವಪನ ಅನುಮರಣಗಳು ವೇದವಿಹಿತವಲ್ಲ. ಕವಿ ಬಾಣನು ತನ್ನ ಹರ್ಷಚರಿತದಲ್ಲಿ ಜನಿತ ವೇಣೀ ಬಂಧಾನಿ ನಿರಂಜನ ರಂಜನಾರೋಚಿಷಂ ಚಷಕ ಮಧು ನಿಮುಖ ಕಮಲ ಪ್ರತಿಬಿಂಬಾನ್ಯ ಅದೃಶ್ಯಂತ ಭಟೀನಾಂ ಅಂತ ಏಕವೇಣೀ ಬಂಧನವು ವಿಧವೆಯ ಚಿಹ್ನೆ ಎನ್ನುತ್ತಾನೆ. ಬೌಧಾಯನ ಪಿತೃಮೇಧ ಸೂತ್ರಗಳಲ್ಲಿ ಶವದಹನ ಸಮಯದಲ್ಲಿ ಗಂಡಸರು ಮಾತ್ರ ವಪನ ಮಾಡಿಕೊಳ್ಳಬೇಕೆಂದು, ಸ್ತ್ರೀಯರಿಗೆ ಖಂಡಿತವಾಗಿಯೂ ಇಲ್ಲವೆಂದು ಹೇಳಿದೆ. ನ ಸ್ತ್ರೀಣಾಂ ಕೇಶವಪನಂ ವಿದ್ಯತೆ ಮನು ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿಯೂ ಹೇಳಿಲ್ಲ. ಸ್ಕಾಂದ ಪುರಾಣದಲ್ಲಿರುವ ವಿಧವಾ ಕಬರೀಬಂಧಃ ಎಂಬೊಂದು ಆಲಂಕಾರಿಕ ಶಬ್ದ ಹನ್ನೊಂದನೇ ಶತಮಾನದ ಆನಂತರ ಈ ಪಾಟಿ ಉದ್ಧ್ವಸ್ತಗೊಳಿಸಿದೆ. ಯಾವ ಪ್ರಾಚೀನ ಸ್ಮೃತಿಯಲ್ಲಿಯೂ ವಪನವನ್ನು ವಿಧಿಸಿಲ್ಲ.
ವೇದವು ಮಾನುಷ ಜೀವನದ ಕುರಿತು ಎಷ್ಟು ಉದಾರವಾಗಿದೆ. ಗಂಡ ಸತ್ತ ಸ್ತ್ರೀಯನ್ನು ಉದ್ದೇಶಿಸಿ ಹೇಳುವ ಋಗ್ವೇದದ ಮಂತ್ರ ನೋಡಿ. ಉದೀರ್ಷ ನಾರ್ಯಭಿಜೀವಲೋಕಂ ಗತಾ ಸುಮೇತ ಮುಪಶೇಷ ಏಹಿ ಹಸ್ತಾಗ್ರಾಭ್ಯಸ್ಯ ದಿಜಿಶೋಸ್ತವೇದಂ ಪತ್ಯುರ್ಜನಿತ್ವಮಭಿ ಸಂಬಭೂತ. ಓ ನಾರಿ, ಮೃತನಾದ ಈ ಪತಿಯ ಆಸೆಯನ್ನು ಬಿಟ್ಟು ಉಳಿದವರಲ್ಲಿ ಜೀವಂತವಾಗಿರುವ ಎರಡನೇ ಪತಿಯನ್ನು ಪಡೆದುಕೋ. ಕೋವಾಂ ಶಯುತ್ರ ವಿಧವೇವ ದೇವರಂ ಮರ್ಯಂ ನಯೋಷ ಕೃಣುತಿ ಸವಸ್ಥ. ಆ ದೇವರನನ್ನು ವಿಧವೆಯು ವಿವಾಹಿತ ಸ್ತ್ರೀಯು ಪತಿಯೊಂದಿಗಿದ್ದಂತೆಯೇ ಜೊತೆ ಮಾಡಿಕೊಂಡು, ಯಾರು ವಿಧವೆಗೆ ದ್ವಿತೀಯ ಪತಿಯೋ ಅವನೇ ದೇವರ. ದೇವರ ಕಸ್ಮಾತ್ ಕಸ್ಮಾತ್ ದ್ವಿತೀಯೋ ವರ ಉಚ್ಯತೆ ಅಂತದೆ ನಿರೂಕ್ತ. ಇತಿಹಾಸ ಪುರಾಣದಲ್ಲಾದರೂ ಇದಕ್ಕೆ ಪುರಾವೆ ಉಂಟೆ? ಬೇರೆ ಬೇರೆ ಕಾಲಘಟ್ಟದಲ್ಲಿ ಮನುಷ್ಯರೇ ಮಾಡಿಕೊಂಡ ಅಮಾನುಷ ಪದ್ಧತಿ ಇದು. ಕುಂಕುಮ, ಬಳೆ, ಕಾಲುಂಗುರ, ಕರಿಮಣಿ ಅಂತೆಲ್ಲ ಭಂಜನ ಮಾಡ್ತಾರಲ್ಲ, ಅವುಗಳ ಧಾರಣಕ್ಕೆ ಮಂತ್ರಾಧಾರ ಉಂಟೆ? ಅವೆಲ್ಲ ಅಲಂಕಾರ ಅಷ್ಟೆ, ಮೈಗೆ ಬಟ್ಟೆ ಹಾಕಿಕೊಂಡ ಹಾಗೆ. ಹೋಗಲಿ, ಈ ಪ್ರಧ್ವಂಸನ ಕ್ರಿಯೆಗೆ ಮಂತ್ರಗಳಿದ್ದಾವೆಯೇ? ಅದೂ ಇಲ್ಲ. ಗಂಡ ಸತ್ತ ಅಂದರೆ ಇವಳು ಸತ್ತ ಹಾಗೆ ಅಂತ ವೈಧವ್ಯ ಲಾಂಛನಗಳನ್ನು ಹೇರಿ ಹಟ್ಟಿಯ ಜಾನುವಾರಿನಂತೆ ಕೀಳಾಗಿ ಅಸ್ಪೃಶ್ಯವಾಗಿ ಕಾಣುವವರು ದೇವಮಾನವರೋ? ಇಂತಹ ಪ್ರಶ್ನೆಗಳನ್ನು ಎತ್ತುತ್ತದೆ, ಮತ್ತೆ ಅದಕ್ಕೆ ಶಾಸ್ತ್ರದ ಆಧಾರಗಳನ್ನು ನೀಡುತ್ತದೆ. ಶಾಸ್ತ್ರ ಎಷ್ಟು ಉದಾರವಾಗಿದೆ ಎನ್ನುವುದನ್ನು ಕೂಡ ಆಧಾರ ಸಹಿತವಾಗಿ ವಿವರಿಸುತ್ತದೆ. ಇದೇ ರೀತಿ ಮನುಷ್ಯ ಸಂಬಂಧದ ಕುರಿತು ಕೂಡ ಮಾತಾಡುವ ಸಂದರ್ಭಗಳು ಎಷ್ಟು ಚಂದ. ಒಂದಾದರೂ ಉದಾಹರಣೆಯನ್ನು ಹೇಳಬೇಕು. ಈ ಪುಸ್ತಕದಲ್ಲಿ ಬರುವ ಸೂರ್ಯೋಪಾಧ್ಯಾಯರ ಮಗಳು ಕಾಯ ಅಂದರೆ ಕಾವೇರಿ ವೃತ್ತಾಂತವು ಮುಖ್ಯವಾದದ್ದು. ಅಪ್ಪ ಮಗಳ ಪ್ರೀತಿಯ ಪರಾಕಾಷ್ಠೆಯನ್ನು ಇಲ್ಲಿ ಕಾಣಬಹುದು. ಕಾಯ ಉಪಾಧ್ಯಾಯರ ಮೊದಲ ಹೆಂಡತಿಯ ಮಗಳು. ಅವಳ ಅಜ್ಜ ಅಂದರೆ ತಾಯಿಯ ತಂದೆ ತನ್ನ ಶ್ರೀಮಂತಿಕೆಗೆ ಸಮನಲ್ಲದ ಬಡವನೆಂದು ಅಳಿಯನನ್ನು ದೂರ ಮಾಡಿದ್ದಾರೆ. ಮೊಮ್ಮಗಳನ್ನೂ ಮಾತಾಡಿಸುತ್ತಿರಲಿಲ್ಲ. ಅಪ್ಪನ ವಿರೋಧವನ್ನು ಲೆಕ್ಕಿಸದೆ ಕಾಯನ ಮದುವೆಗೆ ಬಂದಿದ್ದವರು ಅವರ ಸೋದರ ಮಾಮ ಸೌಕೂರು ವಿಶ್ವಾಡಿಗಳು. ಬಂದವರು ಹೊಸ ಜೋಡಿಗೆ ಉಡುಗೊರೆ ನೀಡಿ ಸೇಸೆ ತಳಿದವರು ಆಡಿದ ಮಾತು ಕರುಳಬಳ್ಳಿಯ ಸಂಬಂಧದ ಆರ್ದ್ರತೆಯನ್ನು ಪರಿಚಯಿಸುತ್ತದೆ, ಓಗುನ ಓದುಗನ ಕಣ್ಣನ್ನೂ ತೇವಗೊಳಿಸುತ್ತದೆ. ಅವರು ಮಾತಾಡಿದ್ದೀಗೆ, ನಂಗೆ ಮಾತಾಡೋಕ್ ಬತ್ತಿಲ್ಲ, ನಾ ಮಾತುಗಾರ ಅಲ್ಲ, ಆದರೆ ನಂಗನ್ಸಿದ್ ನಾಕ್ ಮಾತಾಡ್ಕಂತ ಮಾಡಿದ್ದೆ. ಕಾಯ ನಮ್ಮನೆ ಹೆಣ್ಣು, ನನ್ನ ಅಪ್ಪಯ್ಯನ ಮಗಳ ಮಗಳು. ಕಾಯ ಕೈ ಮುಗಿದು ಕೇಂತೆ, ನಿನ್ನ ಅಮ್ಮನ ಮನೆ ಸೌಕೂರು, ಮರಿಬೇಡ. ಈ ಹಿಂದೆ ಎಂತೆಲ್ಲ ಆಯ್ತು ಅದು ಈಗ ಬ್ಯಾಡ. ನಿನ್ನ ಅಮ್ಮನ ಮನೆಯಲ್ಲಿ ನಾನಿದ್ದೆ. ಕಮಲಕ್ಕನಿಗಾದ ಪ್ರಮಾದಕ್ಕೆ ನಾನು ಕ್ಷಮೆ ಕೇಂತೆ. ಏಗ್ಳಿಗ್ ನೀ ಸೌಕೂರ್ ಅಜ್ಜನ ಮನೆಗೆ ಬಂದ್ರು ಬಾಗಲ್ ತೆರೆದಿರುತ್ತೆ. ಈ ವಿಶ್ವ ಇದ್ದ ಅಂಬುದು ನೆನ್ಪಿರ್ಲಿ. ಸಾಹುಕಾರಿಕೆ ಬಿಡ್ಲಕ್ಕ, ಆದ್ರೆ ಸಂಬಂಧ ಬಿಡುಕಾಗಲ್ದ. ಸೂರಿಭಾವ ನಿಮಗೂ ನಾ ಕೇಳ್ಕಂಬೆ ಅಷ್ಟೇ, ಹೆಚ್ಚು ಹೆಚ್ಚು ಹೇಳುವಷ್ಟು ತೆಳೆದವಲ್ಲ.
ಉಮ್ಮಳಿಸುವ ಕಣ್ಣೊರತೆಯಲ್ಲಿ ವಿಶ್ವಡಿಗಳು ಸಭಾಮುಖವಾಗಿ ಸಾಷ್ಟಾಂಗ ವಂದನೆ ಮಾಡಿ ಭಾವೋದ್ವೇಗದಲ್ಲಿ ಅಶ್ವತ್ಥಕಟ್ಟೆಯತ್ತ ನಡೆದರು. ಪ್ರತಿಷ್ಠೆಯನ್ನು ಮೀರಿ ಪ್ರೀತಿಯನ್ನು ಬದುಕಿಸುವ ಸುಂದರ ಕ್ಷಣ ಇದು. ಈ ರೀತಿಯ ವರ್ಣನೆಗಳ ಎಷ್ಟು ಇಲ್ಲಿ ಭಾಷೆ, ಅವರವರು ಮಾತಾಡುವ ಕುಂದಾಪುರದ ಭಾಷೆ ಏನಿದೆ ಅದು ಅಷ್ಟೇ ಸುಂದರವಾಗಿ ಬಂದಿದೆ. ಅಂದರೆ ಈ ಮಾರ್ಗದಲ್ಲಿ ಹೋಗುವ ಮೊದಲು ದೇಶಿಯಲ್ಲಿ ಪೊಗುವುದು, ಮಾರ್ಗದಲ್ಲಿ ತಳ್ಳುವುದು ಎನ್ನುವ ಪಂಪನ ಮಾತಿಗೆ ಬೇಕಾಗಿ ಇತ್ತೀಚಿನ ಕನ್ನಡದ ಬಹಳ ಸುಂದರವಾದಂತಹ ಭಾಷಾ ಸೌಂದರ್ಯ ಇಲ್ಲಿ ಕಂಡು ಬರ್ತಾ ಇದೆ. ಅಂತೆಯೇ ಪುರೋಹಿತರು ಎಂದವರು ಬೂದಿ ಚೀಟು ಅಂತೆಲ್ಲ ಹೇಳಿದ್ನಲ್ಲ, ಅದೆಲ್ಲ ಬರ್ತದೆ. ಅದರ ಬಗ್ಗೆ ಸೂರ್ಯೋಪಾದ್ರ ಮಾತು ಹೇಗೆ ಅನ್ನೋದು, ಅಂದ್ರೆ ಒಬ್ಬ ಸನಾತನಿ ಹೇಗೆ ವಿಚಾರಿಸ್ತಾನೆ, ಅದರಲ್ಲಿ ವೈಜ್ಞಾನಿಕತೆ ಇದೆಯೇ, ವೈಚಾರಿಕತೆ ಇದೆಯೇ, ಸಮಾಜಕ್ಕೆ ಏನು ಮಾರ್ಗದರ್ಶನ ಅಂತ ಕೇಳಿದರೆ ಅಲ್ಲೊಂದು ಮಾತು ಬರ್ತದೆ. ಸೂರ್ಯಪಾದ್ರು ಗ್ರಾಮೀಣರ ಶ್ರದ್ಧೆ ನಂಬಿಕೆಗಳ ನಡುವೆಯೇ ಬದುಕುತ್ತಿದ್ದವರು. ವಿಭೂತಿ ಮಂತ್ರಿಸುವ, ಚೀಟು ಕಟ್ಟುವ ಎಲ್ಲ ವಿಧಾನಗಳನ್ನೂ ಅನುಸರಿಸಿ ಮನೆ ಬಾಗಿಲಿಗೆ ಬಂದ ಅಬೋಧ ಮುಗ್ಧರನ್ನು ಸಂತೈಸುತ್ತಿದ್ದರು. ಮೈಮೇಲೆ ಬಂದವರಿಗೂ ಮಂತ್ರದ ಚಿಕಿತ್ಸೆ ನೀಡುತ್ತಿದ್ದರು. ಆದರೆ ಆ ಕುರಿತ ಅಭಿ ಅವರ ಅಭಿಪ್ರಾಯ ಹೀಗಿತ್ತು: ಮೈಮೇಲ್ ಬತ್ತ ಮಣ್ಣ, ಅದ್ಯಾವುದೋ ಚೌಂಡಿ ನಾನನ್ನತ್ತೆ ಅದು, ಆ ಚೌಂಡಿಗೆ ನನ್ ಗುರ್ತು ಹ್ಯಾಂಗಿಕ್ಕ, ಅದ್ ಕನ್ನಡ, ಅದರಲ್ಲೂ ಗ್ರಾಮ ಭಾಷೆನ ಕಲ್ತಿದ್ಯಲ್ಲಿ ತನಗೆ ಕೋಳಿ ಬೇಕನ್ನತ್ತೆ, ಕೋಳಿ ಕೊಯ್ದು ಕೊಟ್ರೆ ಮೋರುದು ಚಂಡಿ ಚೌಂಡಿಯ ಅಲ್ಲ ಈ ಮನ್ಷನ, ಪಾಪ ಏನೋ ಭ್ರಾಂತ. ಅಲ್ಲಿ ಹೋಗಿ ಇದೆಲ್ಲ ಗಪ್ಳ ಸಂಕತ್ತ, ಕೈಲಾದ್ರೆ ಒಳ್ಳೇದು ಮಾಡೋದು, ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಹೋಗಿ ಅನ್ನೋದು. ಇಂಥದ್ದೊಂದು ವಿವೇಕ ಅನುಕಂಪ ಅವರಿಗಿತ್ತು. ಈ ಮರ್ಮ ಇದೆಯಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದರಲ್ಲಿಯೂ ಸೂರ್ಯೋಪಾದ್ರ ಯಕ್ಷಗಾನ ಕೃತಿಗಳನ್ನು ನೋಡಿದವರಿಗೆ, ಅವರ ಕಾವ್ಯ ರುಚಿಯನ್ನು ಕಂಡವರಿಗೆ ಆ ಕಾವ್ಯ ಅದೆಷ್ಟು ಸುಂದರವಾದದ್ದು ಅನ್ನುವುದನ್ನು ಕೂಡ ಈ ಕೃತಿ ಅಲ್ಲಲ್ಲಿ ಪರಿಚಯಿಸುತ್ತದೆ. ಅದರ ಸಂಗಡ ಇನ್ನೊಂದು ಸಂಗತಿಯನ್ನು ಕೂಡ ಹೇಳಬೇಕು. ಉಪಾದ್ರು ತಮಗಿದ್ದ ಬೀಡಿ ಸೇದುವ ವ್ಯಸನವನ್ನು ಹೇಗೆ ಅನುಭವಿಸುತ್ತಿದ್ದರು ಎನ್ನುವುದನ್ನು ಓದುಗನೂ ಅನುಭವಿಸುವ ರೀತಿಯಲ್ಲಿ ಲೇಖಕರು ಅದನ್ನು ವರ್ಣಿಸಿದ್ದಾರೆ. ಇಲ್ಲಿ ನೋಡಿದರೆ ಆ ವ್ಯಸನವೂ ಒಂದು ಕಲಾತ್ಮಕ ಅಭಿವ್ಯಕ್ತಿ ಎನ್ನುವ ಹಾಗೆ. ನಾವು ಹಾಗೆ ಅಲ್ವೇ? ನಾವು ಅಶನವನ್ನು ಬಿಟ್ಟೆವು, ವಸನವನ್ನು ಬಿಡ್ತೇವೋ, ವ್ಯಸನವನ್ನು ಬಿಡ್ತೇವೋ? ವ್ಯಸನ ಮಾನಸಿಕ ಅಗತ್ಯ, ದೇಹದ ಬಯಕೆಯಲ್ಲ ಅನ್ನೋದು ನಮಗೆ ಗೊತ್ತಿದೆ. ಹೀಗೆ ಈ ಪುಸ್ತಕ ಅದೆಷ್ಟು ರೀತಿಯಲ್ಲಿ ಅನನ್ಯವಾದದ್ದು ಕನ್ನಡಕ್ಕೆ ಅಂದರೆ ಭಾಷೆಯ ದೃಷ್ಟಿಯಿಂದ, ಬರವಣಿಗೆಯ ದೃಷ್ಟಿಯಿಂದ, ಒಂದು ಅನನ್ಯವಾದ ಬದುಕಿನ ದೃಷ್ಟಿಯಿಂದ, ಮತ್ತು ಇವತ್ತು ನಮ್ಮೆದುರಿರುವ ವೈದಿಕದ ಕುರಿತ, ಸನಾತನದ ಕುರಿತ ಪ್ರಶ್ನೆಗಳ ದೃಷ್ಟಿಯಿಂದ ಬಹಳ ಮುಖ್ಯವಾದಂತಹ ಒಂದು ಕೃತಿ. ಇದನ್ನ ಪ್ರಕಟಿಸಿದವರು ಕುವೆಂಪು ಭಾಷಾ ಭಾರತಿಯವರು. ಇನ್ನೊಂದು ಸಂಗತಿಯನ್ನು ಹೇಳಬೇಕು, ಆರ್ನೂರ ತೊಂಬತ್ತು ಪುಟಗಳ ಈ ಪುಸ್ತಕವನ್ನ ಶಂಕರನಾರಾಯಣ ಉಪಾಧ್ಯಾಯರು ಮೊಬೈಲ್ನಲ್ಲಿಯೇ ಟಂಕಿಸಿದ್ದಾರೆ ಅಂತಂದ್ರೆ ಅದು ಕೂಡ ದಾಖಲಾಗಬೇಕಾದಂತಹ ಸಂಗತಿ. ಇಂಥದೊಂದು ಪುಸ್ತಕವನ್ನ ನೀಡಿದ ಕುವೆಂಪು ಭಾಷಾ ಭಾರತಿಗೆ, ಬರೆದು ಕನ್ನಡ ಲೋಕಕ್ಕೆ ನೀಡಿದಂತಹ ಶಂಕರನಾರಾಯಣ ಉಪಾಧ್ಯಾಯರಿಗೆ ಇಡೀ ಕನ್ನಡ ಓದುಗ ಲೋಕದ ಪರವಾಗಿ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಇದನ್ನು ಓದಬೇಕು ಅಂತ ಎಲ್ಲ ಕೇಳುಗರಲ್ಲಿ ಪ್ರಾರ್ಥಿಸುತ್ತೇನೆ.